ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಸರ್, ಇದು 99
ಏನು ಮಾಡಲಿ?
sir, 99 model sir.
Owner ಎಷ್ಟಾಗಿದೆ?
Owner second owner, ನಾವೇ ಸೆಕೆಂಡ್ ಓನರು.
ಇದೆಯಾ?
ಏನು ಸರ್?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಇಲ್ಲ ಸರ್, FC insurance lapse ಆಗೈತೆ, ಮಾಡಿಸ್ಬೇಕು.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನಾಲ್ಕು ಹೊಸ ಟೈರ್ ಹಾಕಿದೀವಿ.
ಹಾಂ.
ಗಾಡಿ ಚೆನ್ನಾಗೈತೆ, ನೀಟಾಗೈತೆ.
ಹ್ಞೂ ಹ್ಞೂ
ಒರಿಜಿನಲ್ ಗಾಡಿ, accident free vehicle.
ಹಾಂ.
FC insurance ನಾವೇ ಮಾಡ್ಕೊಡೋದಾದ್ರೆ ಒಂದು 20,000 ಜಾಸ್ತಿ ಆಗುತ್ತೆ.
FC insurance ನೀವು ಮಾಡಿಸ್ಕೊಂಡ್ರೆ ಒಂದು 20,000 ಜಾಸ್ತಿ ಆಗುತ್ತೆ.
ಹ್ಞೂ, FC insurance ಏನು ಬೇಡ ಅಂದ್ರೆ ಹಂಗೆ ಕೊಟ್ಬಿಡ್ತೀವಿ, ಅವರೇ ಮಾಡ್ಸ್ಕೊಂಡಂಗಿದ್ರೆ ಮಾಡ್ಸ್ಕೊಂಬೋದು ನಿಧಾನಕ್ಕೆ.
ಹ್ಞೂ ಹ್ಞೂ ಟೈರ್ ಎಲ್ಲ ಹೊಸದು ಹಾಕಿದ್ದೀರಾ?
ನಾವು ಹೊಸ ಟೈರ್ ಹಾಕಿದೀವಿ ಸರ್, ಎಲ್ಲ ಅಪೋಲೋ ಬ್ರಾಂಡೆಡ್ ಟೈರ್ ಹಾಕಿದೀನಿ.
ಹಾಂ ಹಾಂ.
ಗಾಡಿ ಚೆನ್ನಾಗೈತೆ, ರನ್ನಿಂಗ್ ಎಲ್ಲ ಸೂಪರ್ ಆಗೈತೆ. ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡಿದೀನಿ ಸರ್.
ಎಷ್ಟು ಸೀಟರ್ ಗಾಡಿ ಇದು? 4 ಸೀಟ್ರಾ?
ಹಾ, 5 seater sir.
5 seater. LPG ಫಿಟ್ಟಿಂಗ್ ಐತೆ ಗಾಡೀಲಿ?
ಹ್ಞೂ ಸರ್. ಇಲ್ಲ ಸರ್, ಓನ್ಲಿ ಪ್ಯೂರ್ ಪೆಟ್ರೋಲ್ ಇದು, LPG ಇಲ್ಲ ಇದು.
ಪೆಟ್ರೋಲ್ ಅಷ್ಟೇ.
ಹೌದು ಸರ್.
ಇವಾಗ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸೂಪರ್ ಆಗೈತೆ ಸರ್, ಶೋರೂಮ್ ಕಂಡೀಷನ್ ಆಗೈತೆ. 56 4,000 ಹೊಡೈತೆ ಅಷ್ಟೇ ಹೊಡಿರೋದು.
ಅಷ್ಟೇನಾ?
ಗಾಡಿ ಚೆನ್ನಾಗೈತೆ.
ಹ್ಞೂ. ಲೊಕೇಶನ್ ಬರ್ತೀರಾ ಗಾಡಿದು?
ಡೋರ್ ಎಲ್ಲ ಚೆನ್ನಾಗೈತೆ ಸರ್.
ಲೊಕೇಶನ್ ಗಾಡಿ ಬರೋದು?
ಇದು ಬೆಂಗಳೂರು ಸುಂಕದಕಟ್ಟೆ, ಮಾಗಡಿ ರೋಡ್ ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ. ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, 60,000 ಬಂದ್ರೆ ಕೊಟ್ಬಿಡ್ತೀವಿ.
60,000. ಈಗ ಇನ್ಸೂರೆನ್ಸ್ FC ಮಾಡಿಸ್ಕೊಟ್ರೆ 80,000 ಕೊಡ್ತೀರಾ?
ಹ್ಞೂ ಸರ್, ಇನ್ಸೂರೆನ್ಸ್ FC ಮಾಡ್ಕೊಡೋದಾದ್ರೆ 80,000 ನಾವು ಮಾಡ್ಕೊಡ್ತೀವಿ, ಇಲ್ಲ ಅವರೇ ಮಾಡ್ಕೊಂಡ್ರೆ 60,000 ಕೊಟ್ರೆ ಅವರೇ ಮಾಡ್ಕೊಬೋದು.
60,000.
ನಿಮ್ ಕಡೆ ಕಸ್ಟಮರ್ ಬಂದ್ರೆ ಇನ್ನೊಂದು 5,000 ಕಮ್ಮಿಗೆ ಕೊಟ್ಬಿಡ್ತೀವಿ ಸರ್.
60,000 ಫೈನಲ್ ಇದು? ನಮ್ಮ ಕಡೆಯಿಂದ ಬನ್ನಿ ಒಂದು 5,000.
ಹೌದು ಸರ್.
ಅವ್ರಿಗೊಂದು 55,000 ಕೊಡ್ತೀರಾ ಫೈನಲು?
ಖಂಡಿತ ಕೊಡ್ತೀನಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ.
ಹೌದು, ನಿಮ್ ಕಡೆ ಕಸ್ಟಮರ್ ನಿಮ್ಮದು ಹೇಳಿ ಡೀಟೇಲ್ಸ್ ಹೇಳಿದ್ರೆ ನಿಮ್ ಚಾನಲ್ ಇಂದ ಬಂದಿದೀವಿ ಅಂತ ಅಲ್ಲಿ ನೋಡಿ ಬಂದು ಅಂದ್ರೆ 5,000 ಕಮ್ಮಿ ಕೊಡ್ತೀವಿ.
ಹ್ಞೂ. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ. ನೀವು ಹೇಳ್ದಂಗೆ ನಮ್ಮ Channel ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೌದು, thank you sir. ಖಂಡಿತ ಸರ್, ಖಂಡಿತ sir. Thank you so much sir.
Thank you.
Thank you, thank you sir.